ಬುರ್ಚಿ ಏನೊಂದಿತ್ತೀನಿ ದಾನೆ ಮೇರೆ ಲೇಟ್ ಲೇಟ್ ಅಂದು ಇನ್ನು ದಾನೆ ಲೇಟ್ ಮೇರೆ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish shetty vlogs. ಎಂಕ್ಲಿನಿ ಮುಲ್ಪ ಪುರಾಲ್ಡುಲ್ಲ ತುಲೆ. ಜನ ಬಾರಿ ಜಾಸ್ತಿ ಉಂಡು ಪುರಾಲ್ಡ್. ಇನ್ನೊಂಚೂರು ಇನಿ ಕಡೆ ಚೆಂಡು ಕೋಡೆ ಆತನು. ಇನಿ ಇನಿ ಜ ರಥ ರಥ ಆಂಡ್ ರಥ ಎಂಕ್ಲು ರಥ ಪುರ ಇಪ್ಪುನ ಮಾತ. ಆಂಡ ಮೊಕ್ಲು ಒಂಚೂರು ಮೂರು ಜನ ಬನ್ನ ಲೇಟ, ಮೂರು ಜನ ಬನ್ನ ಲಾಸ್ಟ್ ದೇವರಿ ಬನ್ನ ಲೇಟ್ ಆತ ನಾತೆ. ಅದು ಈಕೆ ಈ ಈ ಅದ ಕಬಾಟು ತುಂಬ ಹೋಗ್ತೀವಿ ನಾವು.
ನಮ್ಮ ಬೇಗ ಬೈದು.
ಮೇ ಇದೇ ಬರ್ಪಿನಿ ನೆಕ್ಕಿ ಗೊತ್ತಂಡಿ ಫೋಟೋ ದೆಪ್ಪರಂದೇ ಬರ್ಪಿನಿ ಮೇನಿಟ್ಟ ತುಲೆ. ಸಾಧಾರಣ ಕಮ್ಮಿ ಹಿಡ್ದು ಕಮ್ಮಿ ಸುಮಾರು ಫೋಟೋ ದೆತ್ತೆ ಮತ್ತೆ ಎಡ್ಡೆ ಫೋಟೋಗ್ರಫಿ ಕೇಂಟಿ ಚೇತಾಕ್ಲಿ. ಹಾಂ ಲಕ್ಕರ ಚೇತು ಚೇತು ಪನ್ಯಾ. ಅಣ್ಣ ವಾರ್ಷಿಕದ ಫೋಟೋ ದೆಪ್ಪಾರು. ಅದೇ ಅಡ್ಡ ಎಲ್ಲ ಜಾತ್ರೆ ಆಯ್ಬೊಕ್ಕ ಬಲ್ಲ ಎಲ್ಲ ಕಾಂಡೆ ಬುರ್ಚಿ ಆತ್ ಸರಿ ತುಲ ನನ್ನ ಮರ್ಲ ಪಾಠ ಗಂಧ ಒಂಜಿ ಸರಿ ಪಾಡು ಚೇತು ನಿಕ್ಲೇನ್ ಜಾತ್ರೆ ತಾತ ಒಂಜಿ ಬಂದು.
ಸರಿ ದೂರ ಲಾಂಗ್ ಇಂಚ ಮತ್ತೆ.
ಓ ಲಾಂಗ್ ನಾನು ಬರ್ತಾರೆ ಮಾರೆ.
ಇಂಚಿನ ತಿರ್ತು ಬತ್ತು ಮಾರೆ.
ಅಪ್ಪ ಹಂಗೆ ಆತ್ರ ಅದೇ ಏಪಲ ನಮ್ಮ ಒಳ್ಳೆ ಜಾತ್ರೆ ದಡೆ ಪೋಂಡಲ್ಲ ಚಪ್ಪ ಸಂರಕ್ಷಣೆ ಹಿಡ್ಕೊಂಡು ಕೆಲವರು ಅಕ್ಲಿಗೆ ಬೇಜಾರಲ್ಲ ಚಪ್ಪಲ್ ಒಂಜಿ ಸುರಕ್ಷಿತವಾದ ದೀ ಅಂದಂಡ ಅಕ್ಲಿಗೆ ಖುಷಿ ಆಪುಂಡು.
ಐಸ್ ಕ್ರೀಮ್ ಗಾಡಿ ದಡಿಟ್ಟು.
ಐಸ್ ಕ್ರೀಮ್ ಗಾಡಿ ಐಸ್ ಕ್ರೀಮ್ ದತ್ತು ಕೊರ್ರೆಜ್ಜಿ ಬೋರ್ಡು ಅದ ಅಂಜನೆ ಮಾತೆಲ್ಲ ಬಲ್ಲಿ ಅಮೂಲ್ ಐಸ್ ಕ್ರೀಮ್ ಉಂಡು, ಅಮೂಲ್ ಐಸ್ ಕ್ರೀಮು. ಹಾಂ, ಅದು ಅರೇಂಜ್ಮೆಂಟ್ ಕೊರ್ನೆ ಅಬ್ರು ಕಟ್ವಂತ ಪರಿಚಯ ಒಬ್ರು ಪಾಠ ಇದೇ ಮೂಲು ನಮ್ಮ ಒಂಜಿ ಚೂರು ಬೇಗ ಇದನ್ನ ಪಟಾಕಿ ಮಾತ ಬಿಟ್ರೆ ಬಿಡ್ತೇರು. ಬಾರಿ ಗರ್ದದ ಬೆಡಿ ಮರದ ಒಂದಿತ್ತು ಆಂಡ ಮಕ್ಕಳು ಚೂರು ಅಲ್ಲ ಅದೇ ಅವತ್ತು ಆ ಗೊರಿಯಾಗ ಕಬಾಟ್ ಮಾತ ತುಂಬ ಇತ್ತನ್ಗೆ.
ಕೊಯ್ಲದ ಫೇಮಸ್ ಆಗ್ಲು ಜಾಲಿ ಇಡ್ಲೇರಿಯ. ಪಟಾಕಿ ಬಿಟ್ರೆ ಅಂದ್ರೆ ತೂವರೆ ಅಂತ ಬತ್ತಿತ್ತ ಮಕ್ಕಳು ಬನ್ನ ಲೇಟ್ ಮಲ್ದಿರು. ಅಲ್ಲ, ನನ್ನ ನಾಟ್ಲಲ್ಲಿ ದಿಕ್ಕಂದು ಇಂಚು ಬಲ್ಲಿ ಬಿರಾಲೆ.
ಅಲ್ಲ, ಪುಗೆ ಬರೋದುಂಡಲ್ಲ.
ಕುಡಾಜ್ ಒಂದು ಗರ್ನಲ್ಲ ದಿಪ್ಪು ಬಂಗಾರ ಗರ್ನಲ್ಲ ಅದ ಬಂಗಾರ ದುರ್ಸಿ ಬಂಗಾರ ಗರ್ನಾಲ್ ತುಲೆ ಬಂಗಾರ ಗರ್ನಾಲ್. ದೇವ್ರದೇಟ್ ಒಂಜಿ ಬುಡದು ನಲ್ಲ ಕೂಡ ಒಂಜಿ ಬುಡ ಇನ್ಯಾ ಐಟ್ ಕೂಡ ಒಂಜಿ ಬುಡ ಒಂದಿತ್ತದಲ್ಲ.
ಅವು ಇಂಚ ಬೋಡಿಗೆ.
ರಾಕೆಟ್ ಹೋದ್ರೆ ಪೋವ ಒಂದತ ಎಷ್ಟು ಇದು ಇಂಚು ಬರ್ಪುಂಡೆ.
ಇಂಚೆ ಉಂಡಿಯಾ ಓ.
ಬರ್ಪುಜಿ ಬರ್ಪುಜಿ ಬೇರೆ ತರ ಪೋಟಿಗೆ ಮಾರಿ ಲೋಕದತ್ತು.
ಅವು ಇಂಚೆ ಉಂಡಾಯ್ತಾ ಮೋನೆ?
ಇಂಚೆ ಆದ್ರೆ ಎದುರು ಎನ್ನ ಮೊಬೈಲ್ ಉಂಡತ. ಓ ಇಂಚೆ ಉಂಡು.
ಫುಲ್ ತರಟು ಬರಬಾರ್ದು.
ಓ ಅಮ್ಮ ಪಂತೇರು ಒಂದೊಂಜಿ ಕನ ಅಂದ್ ಕರ ಇಲ್ಲ ಕರೆಂಟ್ ಬನ ಕಾಪ್ನ ತಾವು. ಎಡ್ಡೆ ಹೋಯ್ತು ಚೇತು, ಒಂದು ಎಡ್ಡೆ ಇದು ಕರೆಕ್ಟ್ ಎಡ್ಡೆ ಶೂಟ್ ಮಾಡ್ತದಲ್ಲ ಡೀಲ್ ಮಾಡಿ ಮಾತ್ರ.
ಬಿಡೋರಿಗೆ ನಿನ್ನ ಗುರಿಗೆ ಮೊಬೈಲ್ ನಿನ್ನ ಗುರಿಗೆ ನಿನ್ನ.
ಅಲ್ಲ ಮತ್ತೆ ಅಲ್ಲ ಕರೆಂಟ್ ಬಂಡ ಆಪುಂಡೆ ದನಿ.
ಈತವಳು ಜಾತ್ರೆ ಆಯ್ತಾನ ಬರ್ಪುಜೇರು ಗೊತ್ತಾಂಡೆ ಆ ಊಲೆ ಅಂತುಂದೆ ಐಕೆ ಬನ್ನಿ ಮಕ್ಳು ಕಾಂಡೆ ಬೈದುಲ್ಲ ಮಕ್ಳಿಗೆ ಎರಡು ಜನ ಹಾಕ್ಲ. ಏ ಬಲೆ. ಚೇತು ಜೆ ಪಿ. ಈ ಜನ ಈ ಸರ್ತಿ ತೋರಾಯಿನ ಮಂಡಿ ಈ ಜನನೇ ಕಾಸು ಮಲ್ತದ ಈ ಸರ್ತಿ ತೋರಾಯರು.
ಯಾಮಕ ತೋರ ಒಂದು ಎಂಕ್ಲು ಡೀಲ್ ಉಂಟದ.
ನೇ ಜೋಕ್ಲೆ ಕೊಂಚ ಆಸೆ ಇಟ್ಟು ಕುಲ್ಲರ್ ನೇ ಬಾಲೆ ಎಕಾಡು ಚೊರ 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 ಅಂತ ಒಂದುಂಡು.
ತೂಕ ಕುಲ್ಲಾಗ ಎಂಚೆ ತೂಕ ಸಿಚುವೇಶನ್ ಇದೊಂಜಿ ಮೈಕ್ ಹೋತ ಬಲೆ ಬಾಲ್ ದಕ್ಕ ಈ ವಿಡಿಯೋಗಳನ್ನ ಸತ್ಯ ಬೂರೋಡು ಬ್ರೋ.
ದಕ್ಲೆ ದಕ್ಲೆ ವಿಡಿಯೋ ಕಂಡ ಎಡ್ಡೆ ಆಣತೆ ಆಣತೆ ಒಂಜಿ ಊರ್ದು ಮಾರ್ರೆ. ಆ ಒಲ್ತ ಬಾಜನಿ. ಈ ಜನ ಯೋಗ ಇಜ್ಜಿ ಬಾಜನದ ಇರು ಜನ ಬಾಜನೆ ಆ ಪಂಡ.
ಮನುಷ್ಯರಿ ನೀ ತೊಟ್ಟಿಲು ಕುಲ್ದೇರಿ ಅಂಚಾರಿ ಪುಡಗ ಈ ಸಾಮಾನ್ ಬಾಯಿ ಬರ್ಪುಣ ಗ್ಯಾರಂಟಿ.
ಗಾಯ್ಸ್ ಗಾಯ್ಸ್ ಅಮರ ಗಾಯ್ಸ್ ಯಾನಂಜಿ ಬೋರ್ಡ್ಗೆ ಲಾಪನೆ ಕಡ ತತಿರ್ಲ ತಿರ್ತು ಬುಡ್ದು ನೋಡ. ಎಂಗುಲು ತೊಟ್ಟಿಲ್ಡುಲ್ಲ ಅಪ್ಪಾಗ ಅವರ ತೊಟ್ಟಿಲ್ ಬಾರ್ದಿತ್ತೇರಿಗೆ ಮೇರೇನಲ್ಲಿ ತೊಟ್ಟಿಲ್ಲಾರೆ ಅಪ್ಪ ಬಾರ್ದಿತ್ತೇರು ತೊಟ್ಟಿಲ್ ಇತ್ತೆ ತೊಟ್ಟಿಲ್ಡುಲ್ಲ. ಆ ಮುಂಜಾನೆ
ಬುಕ್ಕ ಬುಕ್ಕ ಒಂದುಂಡು.
ಮಾತಾವುಂಡೆ ಮಾತಾವುಂಡೆ ಅಮ್ಮ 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 ಅಮ್ಮ.
ಇತ್ತು ಗುರಿ ಇದ್ರಿ ಇತ್ತು ಬಾಯಿ ಬರ್ಪುಣ ಗ್ಯಾರಂಟಿ.
ಏ ದಾದಾ.
ಜಾತ್ರೆ ಬತ್ತಿ ಬಕ್ಕ ಇಂಚ ಮತ್ತ ಗುಲ್ಲೋಡಿಗೆ ಮಾತಾ ಫೋಟೋ ಎನ್ನೆಟ್ಟು ಗುಲ್ದಿನಕ್ಲು ಸ್ವಾಮಿದರ ಏಪಲೆ ಅಪ್ಪನ ಗಂಧ ಪ್ರಸಾದ ಪಕ್ಕ ಕಮೆಂಟ್ ಬಾಡುವೆ ನೈಟ್ ಗುಲ್ಲಾರೆ ಬಂತೀನಿ ಪ್ರಸಾದ ತಂದು ಇಲ್ಲಡೆ ಗೊತ್ತಿಲ್ಲ. ಮೂರು ಜನ ಮರಲ್ಗಟ್ಟು ಈತ್ ಜನ ಇರ್ತವೆ. ಆ ಚೇತು. ಬಾಯ್. ಪುರಲ್ಲ ಜಾತ್ರೆ ಶೋಭಿತ ಹಲಸಿನ ಹೋಳಿಗೆ, ನಾನಾ ಗೆಣಸಿನ ಹೋಳಿಗೆ, ಹಲಸಿನ ಹೋಳಿಗೆ, ಪೈನಾಪಲ್, ಕ್ಯಾರೆಟ್, ಇದು ಸುಮಾರು ಬಗೆ ಹೋಳಿಗೆಲ್ಲ. ಯಾನ್ ಬನ್ನಾಗ ಯಾನ್ ಮೇರೆ ಏನೊಂದಿತ್ತೀನಿ ದಾನೆ ಮೇರೆ ಲೇಟ್ ಲೇಟ್ ಅಂದು ಇನ್ನು ದಾನೆ ಲೇಟ್ ಮೇರೆ. ಒಂದು ಮೋ ಯಾನ್ ಮೊಕ್ಕಲು ಮೊಕ್ಕಲು ಮಾರ್ರೆ. ಯಾನ್ ಚೇತು ನಕಲು ಬಿರೋಡಿತ್ತಾರೆ ಅಕುಲು ಎಂದಿಂದಿನ ಮಾರ್ರೆ. ಒಂದು ಮಾಪ ಮುರನೂರಿ ಕಾರ್ದ ಅಡಿಕೋಡದೋತೆ ಮಾರ್ರೆ. ಲೆಗ್ ಪೀಸ್ ಬೋಡ ಚೇತು ಚೂರುಪುನ್ ಕೊಡಿಪುನ್ ಬಲೆ. ಹಾ, ಲೆಗ್ ಪೀಸ್ ಖಾಲಿ ಅನ್ ಪೆರ್ಮಾರಿ ಪೋಂಡು. ಎಸ್ ಗೈಸ್, ನಮ್ಮ ನೆಕ್ಸ್ಟ್ ದಲ್ಲ ಆಗರ್ ತಿಕ್ಕ ತಾಲ ತೋಚ ನೆಕ್ಸ್ಟ್ ಲಾಗ ದಿಕ್ಕ ಕಾರ್ದಾರ್ ಪೋಡ್ತಿ ನೆಕ್ಸ್ಟ್ ಲಾಗರ್ ದಿಕ್ಕ. ಬಾಯ್ ಮಾತಾಡಿಗಳ, boy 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 boy. ದಾಲ ತೋಚಿ ಚೇತು ಚೇತು ಚೂರು ಎದುರು ಬೋಲೆ ಎದುರು ಬೋಲೆ. ಲೈಟ್ ಲೈಟ್ ಉಂಡು. ಆಂಡ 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 ಆಂಡ. ಹಾಂ ಆಂಡ ಒಂದು ಗ್ರಾನದಲ್ಲಕ್ಕ. ಬಾಯ್.